ಅಖಿಲ ಕರ್ನಾಟಕ ಪಾರಂಪರಿಕ ವೈದ್ಯ ಪರಿಷತ್ತು ಹಾಗೂ ಸಂಘಗ ಒಕ್ಕೂಟದ ವತಿಯಿಂದ Belagavi ಯ ವಿಧಾನಸಭೆಯ ಮುಂದೆ ಪ್ರತಿಭಟನೆ. ಪಾರಂಪರಿಕ ವೈದ್ಯ ಪದ್ಧತಿಯ ಭಾರತೀಯ ವೈದ್ಯ ಪಾರಂಪರಿಕ ಮೂಲ ತಳಹದಿಯಾಗಿದ್ದ ಪಾರಂಪರಿಕ ವೈದ್ಯ ಜ್ಞಾನವನ್ನು ಜನರು ದೇಶಿ ವೈದ್ಯ, ನಾಟಿ ವೈದ್ಯ, ಜನಪದ ವೈದ್ಯ, ಸಾಂಪ್ರದಾಯಿಕ ವೈದ್ಯ, ಅನುವಂಶಿಕ ವೈದ್ಯ, ಪಾರಂಪರಿಕ ವೈದ್ಯ ಈ ರೀತಿಯ ಈ ಪದ್ಧತಿಯನ್ನು ಕರೆಯಲ್ಪಡುತ್ತದೆ. ಪಾರಂಪರಿಕ ವೈದ್ಯರ ತಮ್ಮ ಪೂರ್ವಜರು ಹೇಳಿಕೊಟ್ಟ ನಿರ್ದಿಷ್ಟವಾದ ಒಂದೆರಡು ರೋಗಿಗಳಿಗೆ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಸಿಗುವಂತ ಗಿಡಮೂಲಿಕೆ ಹಾಗೂ ನಾರು ಬೇರಿನ ಕಷಾಯ ಚೂರ್ಣಗಳಿಂದ ಚಿಕಿತ್ಸೆ ನೀಡುತ್ತಾ ಬಂದಿದ್ದಾರೆ. ಇಂದಿಗೂ ಕೆಲವು ರೋಗಗಳು ಬೇರೆ ಬೇರೆ ವೈದ್ಯ ಪದ್ಧತಿಯ ಚಿಕಿತ್ಸೆ ಫಲಕಾರಿಯಾಗದಿದ್ದಲ್ಲಿ ರೋಗಿಗಳು ಬರುವುದೇ ನಮ್ಮ ಪಾರಂಪರಿಕ ವೈದ್ಯರಲ್ಲಿ. ಉದಾಹರಣೆಗೆ ಕೊರೋನಾ ಸಮಯದಲ್ಲಿ ನಮ್ಮ ವೈದ್ಯರು ಹಳ್ಳಿಮಟ್ಟದಲ್ಲಿ ಉಚಿತವಾಗಿ ಮಾತ್ರೆ ಹಾಗೂ ಕಷಾಯ ವಿತರಣೆ ಮಾಡುವ ಮೂಲಕ ಕರೋನಾ ರೋಗದ ತೀವ್ರತೆಯನ್ನು ತಗ್ಗಿಸುವಲ್ಲಿ, ರೋಗ ನಿಯಂತ್ರಿಸುವಲ್ಲಿ ಮುಖ್ಯ ಪಾತ್ರವಹಿಸಿದ್ದಾರೆ. ಕರೋನಾ ಸಮಯದಲ್ಲಿ ಆಂಧ್ರಪ್ರದೇಶದ ಒಬ್ಬ ಪಾರಂಪರಿಕ ವೈದ್ಯರು ವೈದ್ಯ ಆನಂದೆ ಎಂಬುವರು ಎಷ್ಟೋ ಜನರ ಜೀವ ಉಳಿಸಿದ್ದಾರೆ. ಕೋರ್ಟ್ ಕೂಡ ಅದಕ್ಕೆ ಆ ಸಮಯದಲ್ಲಿ ಅನುಮತಿ ಕೊಟ್ಟಿದ್ದು ದೃಶ್ಯಮಾಧ್ಯಮದಲ್ಲಿ ಪ್ರಸಾರವಾಗಿದ್ದು ಗಮನಕ್ಕೆ ಬರುತ್ತದೆ. ಸರಳ ಕಾಯಿಲೆಗಳಿಂದ ಹಿಡಿದು ದೀರ್ಘಕಾಲಿಕ ಕಠಿಣ ರೋಗಗಳಿಗೆ ಪಾರಂಪರಿಕ ವೈದ್ಯರು ಪರಿಣಾಮಕಾರಿ ಚಿಕಿತ್ಸೆ ನೀಡುತ್ತಾ ಬಂದಿದ್ದಾರೆ. ಹಳ್ಳಿ ಮಟ್ಟದಲ್ಲಿ ಪದವಿ ಹೊಂದಿದ ವೈದ್ಯರುಗಳು ಹೋಗಿ ಸೇವೆ ಸಲ್ಲಿಸಿದರು. ಇಂತಹ ಸಂದರ್ಭಗಳಲ್ಲಿಯೂ ಪಾರಂಪರಿಕ ವೈದ್ಯರುಗಳೇ ಅಲ್ಲಿನ ಜನಗಳಿಗೆ ಗಿಡಮೂಲಿಕೆಗಳ ಉಪಚಾರ ಮಾಡಿ ರೋಗ ಗುಣಪಡಿಸಿದ್ದಾರೆ. ಮಾನವರಿಗೆ ಅಷ್ಟೇ ಅಲ್ಲದೆ ಜಾನುವಾರುಗಳಿಗೂ ಚಿಕಿತ್ಸೆ ನೀಡುತ್ತಾ ಬಂದಿದ್ದಾರೆ. ಹಳ್ಳಿ ಮಟ್ಟದಲ್ಲಿ ಪದವಿ ಹೊಂದಿದ ವೈದ್ಯರುಗಳು ಹೋಗಿ ಸೇವೆ ಸಲ್ಲಿಸಿದರು. ಇಂತಹ ಸಂದರ್ಭಗಳಲ್ಲಿಯೂ ನಮ್ಮ ಪಾರಂಪರಿಕ ವೈದ್ಯರುಗಳೇ ಅಲ್ಲಿನ ಜನಗಳಿಗೆ ಗಿಡಮೂಲಿಕೆಗಳು ಉಪಚಾರ ಮಾಡಿ ರೋಗ ಗುಣಪಡಿಸಿದ್ದಾರೆ. ಮಾನವರಿಗೆ ಅಷ್ಟೇ ಅಲ್ಲದೆ ಜಾನುವಾರುಗಳಿಗೂ ಚಿಕಿತ್ಸೆ ಮಾಡುತ್ತಾ ಅಸ್ತಿತ್ವವನ್ನು ಉಳಿಸಿಕೊಂಡು ಬಂದಿದೆ. ಈ ಪದ್ಧತಿಗೆ ಸರ್ಕಾರದ ಪ್ರೋತ್ಸಾಹ, ಬೆಂಬಲ ಹಾಗೂ ಸಮಾಜ ಸಹಕಾರ ಈಗ ಅನಿವಾರ್ಯವಾಗಿದೆ. ಪಾರಂಪರಿಕ ವೈದ್ಯ ಪದ್ಧತಿಯು ನಮ್ಮ ಭಾರತ ದೇಶದ ಒಂದು ದೊಡ್ಡ ಸಂಪತ್ತು. ಇದನ್ನು ಉಳಿಸಿಕೊಳ್ಳುವ ಪ್ರಯತ್ನ ಮಾಡಬೇಕಾಗಿದೆ. ಪಾರಂಪರಿಕ ವೈದ್ಯ ಅಭಿವೃದ್ಧಿ ನಿಗಮ ರಚನೆಯಾಗಬೇಕು. ತಲೆಮಾರುಗಳಿಂದ ಉಳಿಸಿಕೊಂಡು ಬಂದಿರುವ ಈ ಪಾರಂಪರಿಕ ವೈದ್ಯ ವೃತ್ತಿಯನ್ನು ಮಾನ್ಯತೆಗೊಳಿಸಬೇಕು. ಹಿರಿಯ ಪಾರಂಪರಿಕ ವೈದ್ಯರನ್ನು ಗುರುತಿಸಿ ತಾಲೂಕು, ಜಿಲ್ಲಾ ಹಾಗೂ ರಾಜ್ಯಮಟ್ಟದಲ್ಲಿ ಅವರಿಗೆ ರಾಜ್ಯ ಪ್ರಶಸ್ತಿ ನೀಡಿ ಪುರಸ್ಕರಿಸಬೇಕು. ನಶಿಸಿ ಹೋಗುತ್ತಿರುವ ಔಷಧಿ ಸಸ್ಯಗಳನ್ನು ಬೆಳೆಸಲು ಹಾಗೂ ಬಳಸಲು ಪ್ರತಿ ಗ್ರಾಮ, ತಾಲೂಕು, ಜಿಲ್ಲೆಗಳಲ್ಲಿ ಶ್ರೀ ಧನ್ವಂತರಿ ವನ ಹಾಗೂ ವೈದ್ಯ ಭವನ ನಿರ್ಮಿಸಬೇಕು. ಪಾರಂಪರಿಕ ವೈದ್ಯರಿಗೆ ಪ್ರತಿ ತಿಂಗಳು ಗೌರವಧನ ನೀಡಬೇಕು. ಪ್ರತಿ ವರ್ಷ ಪಾರಂಪರಿಕ ವೈದ್ಯರು 3 ದಿನದ ಸಮ್ಮೇಳನ ನಡೆಸಲು ಕನ್ನಡ ಸಾಹಿತ್ಯ ಸಮ್ಮೇಳನದ ಮಾದರಿಯಲ್ಲಿ ವಿಶೇಷ ಧನಸಹಾಯ ನೀಡಬೇಕು.
ಅಖಿಲ ಕರ್ನಾಟಕ ಪಾರಂಪರಿಕ ವೈದ್ಯ ಪರಿಷತ್ತಿನ ಒಕ್ಕೂಟದ, ಅಖಿಲ ಕರ್ನಾಟಕ ಪಾರಂಪರಿಕ ವೈದ್ಯ ಪರಿಷತ್ತಿನ ಹಾಗೂ ಸಂಘಗಳ ಒಕ್ಕೂಟದ ಪಾರಂಪರಿಕ ವೈದ್ಯರಿಗೆ, ಪಾರಂಪರಿಕ ವೈದ್ಯರ ವಿವಿಧ ಬೇಡಿಕೆಗಳಿಗೆ ಬೇಕೇ ಬೇಕು. ಪಾರಂಪರಿಕ ವೈದ್ಯರ ವಿವಿಧ ಬೇಡಿಕೆಗಳು, ಪಾರಂಪರಿಕ ವೈದ್ಯರ ವಿವಿಧ ಬೇಡಿಕೆಗಳು, ಪಾರಂಪರಿಕ ವೈದ್ಯ ಪದ್ಧತಿ, ಪಾರಂಪರಿಕ ವೈದ್ಯ ಪದ್ಧತಿ, ಪಾರಂಪರಿಕ ವೈದ್ಯರಿಗೆ, ಪಾರಂಪರಿಕ ವೈದ್ಯರಿಗೆ ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು.